ಮೊದಲಿಗಿಂತ ನವಿಲುಗಳ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ.
ಹೌದು ಹೌದು, ಜಾಸ್ತಿ ಆಗಿದೆ, ಕರೆಕ್ಟ್.
ಇದಕ್ಕೇನ್ ಕಾರಣ?
ಯಾಕೆ ನವಿಲಿನ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ ಅಂತ ಕೇಳಿದರು. ಯಾಕೆಂದರೆ ಅದು ನಮ್ಮ ರಾಷ್ಟ್ರ ಪಕ್ಷಿ, ಅದರ ಬಗ್ಗೆ ಎಲ್ಲ ದೇವರುಗಳ ಚಿತ್ರಗಳಲ್ಲೂ ನವಿಲು ಕಾಣುತ್ತೆ, ಸರಸ್ವತಿ ಇದ್ದಲ್ಲೆಲ್ಲ ನವಿಲು. ಹಾಗಾಗಿ ನವಿಲು ಹೊಡಿಬಾರ್ದು ಅನ್ನೋದು ನಮ್ಮ ಕಲ್ಪನೆಯಲ್ಲಿದೆ. ಅದೊಂದು ಪಕ್ಷಿ ಬಿಟ್ಟು ಉಳಿದವೆಲ್ಲ ಹೊಡಿತೀವಿ ನಾವು, ಅಲ್ವಾ? ಹೊಡ್ಕೊಂಡು ತಿಂತೀವಿ. ಆದ್ದರಿಂದ ಅವಕ್ಕೆ ನೈಸರ್ಗಿಕವಾಗಿ ಈ ದೈವಿ ನಂಬಿಕೆಯಿಂದಾಗಿ ಎಲ್ಲ ಕಡೆ ಇದೆ. ಆಮೇಲೆ ಅವುಗಳ ಮೊಟ್ಟೆಯನ್ನು ಈ ಹಾವು ತಿನ್ನಲ್ಲ, ತುಂಬ ದೊಡ್ಡದು ನವಿಲಿನ ಮೊಟ್ಟೆ. ಉಳಿದ ಎಲ್ಲ ಮೊಟ್ಟೆಗಳಿಗೆ ಹಾವು ಇತರ ನೈಸರ್ಗಿಕ ವೈರಿಗಳಿದ್ದಾವೆ. ಈ ದೊಡ್ಡ ಮೊಟ್ಟೆ ಇದೆಯಲ್ಲ, ಅದಕ್ಕೆ ಯಾವ ವೈರಿಗಳೂ ಇಲ್ಲ. ಅದು ಪದೇ ಪದೇ. ಆಮೇಲೆ ಸಾಕಷ್ಟು ಇತ್ತೀಚೆಗೆ ನಾವು ಈ ಲಂಟಾನ ಅಂತ ಕೇಳಿದ್ದೀವಲ್ಲ, ಲಂಟಾನ ಹಣ್ಣುಗಳಿಂದಾಗಿ ಅವಕ್ಕೆ ತುಂಬ ಆಹಾರ ಸಿಗ್ತಾ ಇದೆ. ಎಲ್ಲಿ ನೋಡಿದ್ರೆ ಅಲ್ಲಿ ಲಂಟಾನ ಸಿಗ್ತಾ ಇದೆ. ಅದು ನಾನಾ ರೀತಿಯ ನವಿಲುಗಳಿಗೆ ಬೇಕಾದಂಥ ಕ್ರಿಮಿಕೀಟಗಳು, ಲಂಟಾನಗಳು ನಮ್ಮ ಹೊಲದ ಆಚೆ ಸಿಗ್ತಾ ಇದ್ದಾವೆ. ಅವು ಏನು ಮಾಡ್ತವೆ ಅಂದರೆ ಅಲ್ಲಿ ಬೆಳೆದು ದಷ್ಟಪುಷ್ಟಾಗಿ ಹೊಲಕ್ಕೆ ಬರ್ತವೆ. ಹೊಲಕ್ಕೆ ಬಂದಾಗ ನಮ್ಮದು ನಾವು ಹೇಗಿದ್ದರೂ ಅವಕ್ಕೆ ನಮಸ್ಕಾರ ಮಾಡ್ತೀವಿ ಅಥವಾ ಅದರ ಡ್ಯಾನ್ಸ್ ಮಾಡ್ತಾ ಇರ್ತೀವಿ. ಅವಕ್ಕೆ ನೈಸರ್ಗಿಕ ವೈರಿಗಳು ಇಲ್ಲದೇ ಇರುವ ಕಾರಣದಿಂದಾಗಿ, ಮುಂಚೆ ಆದರೆ ಹದ್ದುಗಳು ಬಂದು ಹಿಡಿತಿದ್ವು ನವಿಲಿನ ಪುಟ್ಟ ಪುಟ್ಟ ಕೋಳಿಗಳಾಗಿ ಓಡಾಡ್ತಾ ಇರಬೇಕಾದ್ರೆ ಹದ್ದುಗಳು ಹಿಡಿತಿದ್ವು. ಹದ್ದುಗಳಿಲ್ಲ, ನೈಸರ್ಗಿಕ ವೈರಿಗಳಿಲ್ಲ, ಹಾಗಾಗಿ ಅವು ಹೆಚ್ಚಾಗ್ತಾ ಇದ್ದಾವೆ.